ಈಗ ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಅಧ್ಯಕ್ಷೆ, ನಾಯಿಗಳು ಎಲ್ಲದನ್ನು ಕೂಡ ಈ ಬೀದಿ ನಾಯಿಗಳನ್ನ ಹಿಡಿಯೋಕೆ ದಯಮಾಡಿ ಅದನ್ನ ಎಲ್ಲಾ ಕಾರ್ಪೊರೇಷನ್ಗೂ ಕೂಡ ಹೇಳಿ ಇಮಿಡಿಯೇಟ್ ಅದನ್ನೆಲ್ಲ ಕೂಡ ಒಂದು ಹಿಡ್ಸಕ್ಕೆ ವ್ಯವಸ್ಥೆ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಆಗ್ತಾ ಇರ್ತಕ್ಕಂಥ ತಡೆಗಟ್ಟಬಹುದು. ಅದೊಂದು ದಯಮಾಡಿ ಸೂಚನೆ ಕೊಡಬೇಕು ಅಂತ ತಮ್ಮನ್ನು ವಿನಂತಿ ಮಾಡ್ತೀನಿ.
ಉಮಾನಾಥ್ ಕೋಟ್ಯಾನ್.
ನನಗೆ ಸುಪ್ರೀಂ ಕೋರ್ಟ್ ಮೂರು ನಗರಕ್ಕೆ, ಅಲ್ಲ ಅಲ್ಲ, ಮೂರು ನಗರಕ್ಕೆ ಮಾತಾಡಿದೆ.
ಅಲ್ಲ, ಆಯ್ತು.
It should be extended to all over the country. ಯಾಕಂದ್ರೆ ಕಳೆದ 6 ತಿಂಗಳಲ್ಲೇ 18,000 ಡಾಗ್ ಬೈಟ್ಸ್ ಬೆಂಗಳೂರಿನಲ್ಲಾಗಿದೆ. 18 ಜನಕ್ಕೆ ರ್ಯಾಬಿಸ್ ಬಂದಿದೆ. ಅದಕ್ಕೆ it should become applicable even in Bangalore, Mangaluru, Mysuru, ಎಲ್ಲಾ ಕಡೆ ಬರಂಗ್ ಮಾಡ್ಬೇಕು ಅಂತ.
ನಾನು ವಿಧಾನಸೌಧ ಆಲ್ಸೋ.
ವಿಧಾನಸೌಧದ ಒಳಗಡೆ ಅಲ್ಲೂ ಬರೀ ನಾಯಿಗಳೇ, ಬೀದಿ ನಾಯಿಗಳೇ.
ಆಯ್ತು ಆಯ್ತು
ಅಲ್ಲ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, 2 ಲಕ್ಷ
ಆಯ್ತು
ಅಧ್ಯಕ್ಷರೇ,
ರಿಪೋರ್ಟೆಡ್ 2 ಲಕ್ಷ ನಾಯಿ ಕಡಿತ ಆಗಿದೆ, 2 ಲಕ್ಷ.
ಆಯ್ತು.
ಹಾಗಾಗಿ ಇದು ಬಹಳ ಸೀರಿಯಸ್ ಮ್ಯಾಟರ್ ಆಗಿದೆ.
ಅಲ್ಲ
ಟ್ವೀಟ್ ಅಲ್ಲಿ ಅದ್ರ ಬಗ್ಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ.
ಅಂದ್ರೆ ಕಾರ್ಪೊರೇಷನ್ ಅವರು ಬಿರಿಯಾನಿ ಗಿರಿಯಾನಿ ನಾಯಿಗಳಿಗೆ ಕೊಡೋದು ಬೇಡ, ನಾಯಿಗಳನ್ನ ಹಿಡಿಯಂತ ಕೆಲಸ ಮಾಡ್ಲಿ.
ಇದ್ರ ಬಗ್ಗೆ ಕ್ರಮ ವಹಿಸುವಂತದ್ದಾಗಬೇಕು.
ದಯಮಾಡಿ ಅದಕ್ಕೊಂಚೂರು ಈಗ ಆದೇಶ ಕೊಡಿ.
ದಯವಿಟ್ಟು ಸರ್ಕಾರ
ಓಕೆ, ಆಯ್ತು. ಅಶ್ವತ್ಥ ಹೇಳಿದ್ರಲ್ಲ ಅಶ್ವತ್ಥ.
ಇದು ಕಡಿವಾಣ ಹಾಕ್ಲಿಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲೂ ಅನುಷ್ಠಾನ ಮಾಡ್ಲಿ ಅಂತ ಕೇಳ್ಕೊತೀನಿ.
ಓಕೆ,
ಸರ್, ಅದಕ್ಕೆ ಪೂರಕ
ಇದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಬರ್ಬೇಕಿತ್ತಲ್ಲ ಅಂತ ನಾನು ಆಲೋಚನೆ ಮಾಡುದು ಈಗ.
ಸರ್, ಅದಕ್ಕೆ ಪೂರಕವಾಗಿ ನಮ್ಮ ಶಾಸಕರ ಭವನ ಇದೆಲ್ಲ, ಶಾಸಕರ ಭವನದ ಹೊರಗೆ ಬರ್ಲಿಕ್ಕೆ ಗೊತ್ತಿಲ್ಲ, ಬಾಗಿಲು ತೆಗೆದು ಮಧ್ಯೆ ಅದರಲ್ಲಿ ಮ್ಯಾಟ್ ಆಗಿದಲ್ಲ, ಮ್ಯಾಟ್ ಅಲ್ಲಿ ಮಲ ವಿಸರ್ಜನೆ ಮಾಡಿ ಹೋಗ್ತದೆ, ಹೊರಗೆ ಬರ್ಲಿಕ್ಕೆ ಆಗದಲ್ಲ.
ಮುಂಚೆ ಆಗ್ಬೇಕು
ಶಾಸಕರ ಭವನಕ್ಕೆ ದಯವಿಟ್ಟು ತಾವೊಂದು ಗಮನ ಹರಿಸಬೇಕು, ಇದರ ಬಗ್ಗೆ ಒಂದು ಅಲ್ಲಿ ಹೇಳಿ.
ನೋಡಿ, ನಮ್ಮ ಪರಿಸ್ಥಿತಿ ಏನಾಗಿದೆ, ಕೆಲವು ಶಾಸಕರದು ಇರ್ಲಿ ಅಂತ ಹೇಳುದು, ಕೆಲವು ಶಾಸಕರನ್ನು ಬೇಡ ಅಂತ ಹೇಳುದು.
ಅದು ತಮ್ಮ ವ್ಯಾಪ್ತಿಗೆ ಬರುತ್ತೆ. ಶಾಸಕರ ಭವನ ತಮ್ಮ ವ್ಯಾಪ್ತಿಗೆ ಬರುತ್ತೆ ಸನ್ಮಾನ್ಯ ಅಧ್ಯಕ್ಷರ.
ಆಯ್ತು ಸರ್, ಮಾತಾಡಿ.
ಅಧ್ಯಕ್ಷರ, ತಮ್ಮ ವ್ಯಾಪ್ತಿಗೆ ಬರುತ್ತೆ ಶಾಸಕರ ಭವನ. ದಯವಿಟ್ಟು ಅದನ್ನ ಇದು ಮಾಡಿ.
ಸನ್ಮಾನ್ಯ
ಏನ್ ಮಾಡ್ಬೇಕೀಗ?
ಆ ನಾಯಿಗಳು ಬರ್ದಂಗೆ ಒಂದ್ ಸ್ವಲ್ಪ ಇದು ಮಾಡಿಸಿ ಸರ್.
ಅಲ್ಲಿ ಬೇಕಾ ಬೇಡವಾ?
ನಾಯಿಗಳು ಬರ್ದಂಗೆ ಮಾಡಿಸಿ, ನಾಯಿಗಳು ಓಡಿಸಿ.
ಓಕೆ.
ಸನ್ಮಾನ್ಯ ಅಧ್ಯಕ್ಷ.